ಶ್ರೀ ಖಾಸ್ಗತೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಸಜ್ಜು, ಶ್ರೀಗಳ ಸಾನ್ನಿಧ್ಯದಲ್ಲಿ ಭೀಮನ ಬಾವಿಗೆ ಸ್ವಚ್ಛತೆಯ ಸ್ಪರ್ಶ. ಹೌದು, ತಾಳಿಕೋಟೆ ಪಟ್ಟಣದ ಐತಿಹಾಸಿಕ ಶ್ರೀ ಖಾಸ್ಗತೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆಯಲಿರುವ ಗಂಗಸ್ಥಳದ ಪೂಜಾ ಕೈಂಕರ್ಯಕ್ಕೆ ಪೂರ್ವಭಾವಿಯಾಗಿ ಪವಿತ್ರ ಭೀಮನ ಬಾವಿಯ ಸ್ವಚ್ಛತಾ ಕಾರ್ಯಕ್ರಮ ಶ್ರೀ ಖಾಸ್ಗತೇಶ್ವರ ಮಠದ ಪೀಠಾಧಿಪತಿಗಳಾದಂತಹ ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗ ದೇವರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿತು. ಜಾತ್ರೆಯ ಧಾರ್ಮಿಕ ವಿಧಿವಿಧಾನದಲ್ಲಿ ಒಂದಾದ ಗಂಗಸ್ಥಳ ಪೂಜೆಗಾಗಿ ಭೀಮನ ಬಾವಿಯನ್ನ ಸಿದ್ಧಗೊಳಿಸುವ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಹಸಿರು ಸಂಪದ ಬಳಗ, ಪೊಲೀಸ್ ಇಲಾಖೆ ಹಾಗೂ ಸಾಮಾಜಿಕ ಕಾರ್ಯಕರ್ತರು ಮತ್ತು ಶ್ರೀಮಠದ ಭಕ್ತರಿಂದ ಸ್ವಯಂ ಪ್ರೇರಿತವಾಗಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಆಶೀರ್ವಚನ ನೀಡಿದ ಸಿದ್ಧಲಿಂಗ ದೇವರು, ಕಾಯಕವೇ ಕೈಲಾಸ, ನಮ್ಮ ತೀರ್ಥಕ್ಷೇತ್ರ ಪಾವಿತ್ರತೆಯನ್ನ ಕಾಪಾಡುವುದು ಪ್ರತಿಯೊಬ್ಬರ ಭಕ್ತರ ಕರ್ತವ್ಯವಾಗಿದೆ ಎಂದರು. ಪೊಲೀಸ್ ಅಧಿಕಾರಿಗೆ ಶ್ರೀಮಠದಿಂದ ಗೌರವವಿದೆ. ಸಂದರ್ಭದಲ್ಲಿ ತಾಳಿಕೋಟಿ ಪಿಎಸ್ಐ ಆಗಿ ಸೇವೆ ಸಲ್ಲಿಸಿ ಇತ್ತೀಚೆಗೆ ಸಿಪಿಐ ಆಗಿ ಪದೋನ್ನತಿ ಪಡೆದ ಶ್ರೀರಾಮನಗೌಡ್ ಸಂಕನಾಳ್ ಅವರನ್ನ ಶ್ರೀಮಠದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. News report Kishore Kulkarni, Samruddha Karnataka news, Talikoti.
ತಾಳಿಕೋಟೆಯ ನೆಲದೊಡೆಯ ಪರಮ ಪೂಜ್ಯ ಖಾಸ್ಗತ ಶಿವಯೋಗಿಗಳ ಜಾತ್ರಾ ಮಹೋತ್ಸವದ ನಿಮಿತ್ತ ಇವತ್ತು ಗಂಗಸ್ಥಳ ನಡೆಯುವಂಥ ಭೀಮನ ಬಾವಿಯ ಸ್ವಚ್ಛತಾ ಕಾರ್ಯವನ್ನು ನಾವು ಪೂಜ್ಯ ಸಿದ್ಧಲಿಂಗ ದೇವರ ನೇತೃತ್ವದಲ್ಲಿ ಪ್ರಾರಂಭ ಮಾಡಿದೆವು. ಇವತ್ತು ಇಡೀ ತಾಳಿಕೋಟೆಯ ಪೊಲೀಸ್ ಇಲಾಖೆ ಹಾಗೂ ನಿವೃತ್ತ ಎಲ್ಲ ಸೇನಾ ಸಿಬ್ಬಂದಿಗಳು, ನಮ್ಮ ಹಸಿರು ಸಂಪದ ಬಳಗ, ಈ ರಾಜವಾಡಿಯ ಜನಗಳು ಕೂಡ ಇದ್ರಲ್ಲಿ ಸೇರ್ಪಡೆಯಾಗಿದ್ದಾರೆ. ಎಲ್ಲ ಸೇರ್ಕೊಂಡು ಹೇಳಿ ಸರ್, ಸಾರ್ವಜನಿಕರು ಮತ್ತು ಭಕ್ತಾದಿಗಳು ಕೂಡ ಸಾಕಷ್ಟು ಜನ ಇಲ್ಲಿ ಕೈ ಜೋಡಿಸ್ತಾರೆ. ಪುರಸಭೆಯವರು ಅಗತ್ಯ ಸಾಮಗ್ರಿಗಳು ಕೊಟ್ಟಿದ್ದಾರೆ. ಅವರೆಲ್ಲರ ಒಂದು ಸಹಕಾರದಿಂದ ಅಪ್ಪನ ಹಬ್ಬ ಒಂದು ಒಂದು ಸಂಭ್ರಮ ಕಾಣೋದಕ್ಕೆ ಸಾಧ್ಯ ಆಗಿದೆ ಇವತ್ತು. ಹೀಗಾಗಿ ಈ ಕಾರ್ಯ ನಿರಂತರವಾಗಿ ನಡಿಬೇಕು ಅನ್ನುವಂಥದ್ದು ಈ ಓಣಿಯ ಒಂದು ಅಭಿಪ್ರಾಯ ಮತ್ತು ಅಪೇಕ್ಷೆ ಅದ. ಈ ಬಾವಿಯನ್ನು ಯಾವಾಗಲೂ ಸ್ವಚ್ಛ ಇಟ್ಟುಕೊಳ್ಳುವಂಥ ಕೆಲಸ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ ಪೂಜ್ಯರ ಆಶೀರ್ವಾದವನ್ನ ನಾವೆಲ್ಲ ಬಯಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಅವರ ಪಾದಕ್ಕೆ ಧನ್ಯವಾದ.
ಮತ್ತೆ ಬಿಡ್ರಿ ಸರ್, ಮಾತಾಡಿ.
ಇವತ್ತು ನಮ್ಮ ಪೊಲೀಸ್ ಠಾಣೆಯ ಸನ್ಮಾನ್ಯ ಪಿ ಎಸ್ ಎಸ್ ಸಾಹೇಬ್ರಂತ ರಾಮನಗೌಡ ಸಂಕ್ರಾಳ್ ಸಾಹೇಬರು ಸಿ ಪಿ ಐಗೆ ಪದೋನ್ನತಿಯನ್ನು ಹೊಂದಿದ್ದಾರೆ. ಹೀಗಾಗಿ ಅವರಿಗೆ ಪೂಜ್ಯರ ಒಂದು ಆಶೀರ್ವಾದ ಕೂಡ ಆಗ್ಬೇಕು ಅಂತ ನಾವು ಎಲ್ಲರ ಪರವಾಗಿ ವಿನಂತಿ ಕೂಡ ಮಾಡ್ತೀವಿ. ಹಾಗೆ ಪೂಜ್ಯ ನಮ್ಮ ಮಠದ ಆಡಳಿತಾಧಿಕಾರಿಗಳಾದಂತ ಮುರುಘಾ ಮುತ್ತಾರು ಕೂಡ ಇದ್ದಾರೆ.
ಈ ಕಡೆ ನೋಡು ನೀವು, ಈ ಕಡೆ ನೋಡ ಸ್ವಲ್ಪ ಹಿಂದೆ ಸರಿ.
ಆ ಮುರುಘಾ ಮುತ್ತಾರು ಕೂಡ ನನ್ನ ಪಾದಕ್ಕೆ ವಂದಿಸ್ತಾ ಇಲ್ಲಿರುವಂತ ಎಲ್ಲರಿಗೂ ಕೂಡ ಶಫೀಕ್ ಇನಾಮದಾರ್ ಅವರು ಯಾರೆಲ್ಲ ಇದ್ರ ಹೆಸರೆಲ್ಲ ತಗೊಂಡಿರೋ ಬೈಕೋಬೇಡ ದಯಮಾಡಿ.
ಅಲ್ಲಿ ನೋಡು, ನೀವು ಜಯಸಿಂಗ್ ತೋರ್ ಮೊದಲು ಫಸ್ಟ್.
ಆ ಇದಕ್ಕ ಮೂಲ ಕಾರಣೀಭೂತರು ನಮ್ಮ ಬಳಗದ ಜಯಸಿಂಗಣ್ಣ ಮೂಲಿಮನಿ ಅವರು.
ಆ ಹಿಂಗ್ ಮಾಡಿ ನೋಡ್ಬಾರ್ದು ನೀನು, ಹುಲಿ ನೀನೇ. ಹಾ ನೋಡಲೆ,
ಅವರೇ ಇದನ್ನ ಆಕ್ಚುಲಿ ಆಯೋಜನೆ ಮಾಡಿದಂತವ್ರು. ನಾವೆಲ್ಲ ಬಂದು ಕೈ ಕುಡಿದರು. ಅವರಿಗೆ ಅನಂತ ಧನ್ಯವಾದ ನಾವು ಅರ್ಪಿಸ್ತೀವಿ. ಅವರಿಲ್ಲ ಅಂದ್ರೆ ಏನು ಕೆಲಸನೇ ಇಲ್ಲ.
ಚಪ್ಪಲಿ ಹಾಕ್ರಿ.
ಅದಕ್ಕೆ ಜಯಸಿಂಗಣ್ಣಗೆ ಅನಂತ ಧನ್ಯವಾದ.
ಓಕೆ ಓಕೆ, ನೋಡು ಬಂತ.
ವಿರಕ್ತೇಶ್ವರ ಮಹಾರಾಜ ಕಿ, ಶ್ರೀ ಸಿದ್ಧಲಿಂಗ ದೇವರಿಗೆ.
Thank you.